ಎಲ್ಲವೂ ಗೋವುಗಳಾಗಲಿ ಎಮ್ಮೆಗಳಾಗಲಿ ದೇಸಿ ತಳಿಗಳೇ ಇದ್ವು ಅವಾಗ. ಈಗೆಲ್ಲ ಈಗ ಒಂದು 8-10 ವರ್ಷದಾಗ ಬರೀ ಜರ್ಸಿ ಆಕಳುಗಳು, ಎಮ್ಮೆಗಳು, ಯಾವ್ಯಾವ ತಳಿಗಳು ಬಂದಾವ. ಅವಾಗ ನಮ್ಮ ತಾತ ನಮ್ಮ ತೋಟದಾಗ ಒಂದು ಪ್ಯಾರ್ಲೆಹಣ್ಣುಗಳು ಅವು ಇವು ಬೆಳೆದ್ರೆ ಅಥವಾ ಅಂಗಡಿ ಇತ್ತು ನಮ್ದು, ಇವತ್ತಿಗೂ ಅಂಗಡಿ ಐತೆ ಕಿರಾಣಿ ಅಂಗಡಿ. ಒಂದು ಸೊಂಡಿಗೆ ಕೊಡ್ತಾನೆ, ಒಂದು ಪುಟ್ಟಿ ಕೊಡ್ತಾನೆ, ಊರು ಅಡ್ಡಾಡಿ ಎಲ್ಲಾರು ಬಿದ್ದದ್ದು ಎಂಡಿ ತಗೊಂಬಂದು ನಮ್ಮ ಹೊಲ್ದಾಗ ಹಾಕಂತ. ಆದ್ರೆ ಇವತ್ತಿನ ದಿವಸ ಇದೇ ನಮ್ಮ ಬಗನ್ ರತ್ನ ಮಕ್ಳಂತಾರೆ, ಬಗನ್ ಮನೆ ಮುಂದೆ ಒಂದು ಎಂಡೆ ಹಾಕಿದ್ರೆ ಇವು ನಮ್ಮ ಮನೆ ಮುಂದೆ ಇರ್ತಾವ, ಎಲ್ಲ ಬಿಸಿ ಹಾಕ್ತಾರೆ ಬಂದ್ವನ ಇಲ್ಲಿ ಹಾಕಿದ್ವು ಅನ್ನೋಂಥ ಕಾಲ ಬಂದೈತಿ. ಇದಕ್ಕೆಲ್ಲ ಏನು ಕಾರಣ?
ಆಧುನಿಕ ಯುಗ.
ನಾವೆಲ್ಲ ಏನಂದ್ರೆ ಅದಕ್ಕೆ ಬಿಸಿಲು ಗುದ್ರೆ ಬೆನ್ನತ್ಬಿಟ್ಟು ಒಕ್ಕಲ್ತನ ಬಿಟ್ಟು ಬಿಸಿಲು ಗುದ್ರೆ ಬೆನ್ನತ್ತೀವಿ. ದಿಢೀರ್ ಸಾವ್ಕಾರ ಆಗ್ಬೇಕಂತೇಳಿ ಬಿಸಿಲು ಗುದ್ರೆ ಬೆನ್ನತ್ತೀವಿ. ನಮ್ಮದು ನಮ್ಮ ತಾತನ ಲೆಕ್ಕ ಹಿಡಿದ್ರೆ 30 ಎಕರೆ ಹೊಲ, 30 ಎಕರೆ ಅಂದ್ರೆ 60 ಎಕರೆ ಹೊಲ, 60 ಎಕರೆ ಹೊಲದ ನಡುವೆ 60 ಚೀಲ ಬಾಳ್ತಿದ್ದು ಬಲ ಭಾಳ ಅಂದ್ರೆ ಜೋಳ, ತೊಗರಿ, ಸುಡುಗಾಡಿ ಎಲ್ಲ ಬೆಳೆಗಳು ಕೂಡಿದ್ರು ಸಹಿತ 60 ಚೀಲ ಆಗ್ತಿದ್ವು. 60 ಚೀಲ ಆದ್ರೆ ಎಲ್ಲ ಕಣಜಿನಾಗ ಒಟ್ಟಿ ಮಾರಿ ಬೇಕಾದಾಗ ಮಾರಿ ಒಂದು 100 ರೂಪಾಯಿ 50 ರೂಪಾಯಿ ಸಾಲ ಇರ್ತಿತ್ತು ಬಲ ಭಾಳ ಅಂದ್ರೆ. ಅದು ಮಕ್ಕಳು ಮೊಮ್ಮಕ್ಕಳು ಯಾರೋ ಲಗ್ನ ಮಾಡ್ಯಾರ. ಇವತ್ತು ನಾವು ಭಾಗ ಆಗಿ ಭಾಗ ಆಗಿ ನಮ್ಮಂತರಿಗೆ 8-8 ಎಕರೆ ಬಂದವ, 400 ಚೀಲ ಬೆಳಿತೀವಿ, 5-6 ಲಕ್ಷ ಸಾಲ ಮಾಡ್ಕೊಂಡು ಕೂತೀವಿ.
60 ಚೀಲದಾಗ ಅಷ್ಟು ಆರಾಮ.
60 ಚೀಲದಾಗ ನೆಮ್ಮದಿ ಜೀವನ ಇದ್ರು. 3 ಅಂಕಳ ಮನ್ಯಾಗ ನಮ್ದು 300 ಮಂದಿ ಸಂಸಾರ ಇತ್ತು 3 ಅಂಕಳ ಮನ್ಯಾಗ. ಇವತ್ತು 5 ಅಂಕಳು 7 ಅಂಕಳು 25 60 ಮನೆ ಕಟ್ಸಿದ್ರು ಸಹಿತ ಒಬ್ಬ ಮಗ್ಗ ಬೇಕಂದ್ರೆ ಬೇರೆ ಒಂದು ಮ್ಯಾಲೆ ಬೆಡ್ರೂಮ್ ಕಟ್ಸ್ಬೇಕು. ಮನ್ಯಾಗ ದನ ಇಲ್ಲ. ಅವಾಗೆಲ್ಲ ಪ್ರತಿಯೊಂದು 3 ಅಂಕಳ ಮನ್ಯಾಗ 4 4 8 8 ದನ ಕಟ್ಕೊಂಡಿವಿ. ಇವತ್ತು 5 ಅಂಕಳ ಮನೆ ಇದ್ರ ಸಹಿತ ಮನ್ಯಾಗ ದನ ಕಟ್ಟಂಗಿಲ್ಲ, ಹೊಲ್ದಾಗ ಕಟ್ಟಿ ಅಲ್ಲೇ ಯಾವ ಅವು ಸುಡುಗಾಡು ರಾಕ್ಷಸ ತಳಿಗಳು ಕಟ್ಟಿ ಅದರಿಂದ ಬೆನ್ನತ್ಬಿಟ್ಟು ನಾವು ರೊಕ್ಕ 50 ರೂಪಾಯಿಗೆ ಲೀಟ್ರ್ ಮಾಡ್ಬೇಕು, 100 ರೂಪಾಯಿಗೆ ಲೀಟ್ರ್ ಮಾಡ್ಬೇಕಂತ. ಹಂಗಾಗಿ ನಮಗೆಲ್ಲ ರೋಗಗಳ ಕಾರಣ ನಾವಾಗಿವಿ. ಹಂಗಾಗಿ ನಾವು ಏನಂದ್ರೆ ಮೂಲ ಹೋಗ್ಬೇಕೀಗ. ಮೂಲ ಹೋಗ್ಬೇಕಂದ್ರೆ ನಾವೆಲ್ಲ ಮರ್ತು ಬಿಟ್ಟಿವಿ. ಜೋಡೆತ್ತಿನ ಕೃಷಿ ಯಾವುದಿತ್ತು ಆ ರೈತನ ಭಾಳ ಹಸನಿತ್ತು, ಆ ಕುಟುಂಬ ನೆಮ್ಮದಿ ಇತ್ತು, ಆ ಊರು ಆರೋಗ್ಯವಂತ ಊರಾಗಿತ್ತು. ಅವಾಗ ಯಾವ ಏನು ಇದ್ದಿಲ್ಲ. ಇವರೊಬ್ರು ಹೇಳಿದ್ರು ನಮಗೆ ಏನಂದ್ರೆ ಯಾರಿಗೆ ಬಂದ್ರೆ ಇಲ್ಲೇ ಆಗ್ತದ್ದು ಅಂತ. ಅದಕ್ಕೆಲ್ಲ ಕಾರಣ ಏನಂದ್ರೆ ನಾವು ಜೋಡೆತ್ತಿನ ಕೃಷಿ ಬೆನ್ನತ್ತಿದ್ವಿ. ಈಗ ನಾವೇನಂದ್ರೆ ಟ್ಯಾಕ್ಟ್ರಿ ಇಂಜನ್ಗಳು ರಾಕ್ಷಸ ಬೆನ್ನತ್ತೀವಿ, ಗೊಬ್ಬರ ಎಣ್ಣೆ ಅಂಥವೆಲ್ಲ ಬೆನ್ನತ್ತೀವಿ. ಈಗ ಒಳ್ಳೆ ಬರ್ಬೇಕಾಗೈತಿ. ಈಗ ನಾವೇನಂದ್ರೆ ಗೋಕುಲಾಮೃತ ಗೋ ಸಂಜೀವಿನಿ ಅಂದ್ರೆ ಅವೊಂದು ಎಲ್ಲೋ ಬಂದು ಹೊಸ ವಿಜ್ಞಾನ ಅಂತ ತಿಳ್ಕೊಂಡ್ವಿ. ನಾವೇನಂದ್ರೆ ಒಂದು ಪ್ಯಾರ್ಲೆ ಎಣ್ಣೆ ಓಡಾಡಿ ಎರಡು ಪುಟ್ಟಿ ತಂದು ಎಣ್ಣೆ ತಂದು ತಿಪ್ಪೆಯಾಗ ಹೊಲ್ದಾಗ ಹಾಕಿವಿ, ಅದನ್ನು ಮರ್ತು ಬಿಟ್ಟಿವಿ ನಾವು. ಹಂಗಾಗಿ ನಾವು ಒಳ್ಳೆ ಮರಳಿ ಹೋಗ್ಬೇಕಾಗಿದೆ. ಅದಕ್ಕೆ ಮರಳಿ ಹೋಗ್ಬೇಕಂದ್ರೆ ಏನಂದ್ರೆ ನಮ್ಮ ಮಕ್ಕಳು ಇವತ್ತು ನೋಡ್ರಿ, ಪ್ರತಿಯೊಬ್ಬರು ನಿಮ್ಗೆ ಎಷ್ಟು ಮಕ್ಕಳು ಅಂತ ಕೇಳ್ತಾರೆ ತಾತನಾರು ಕೇಳ್ಬೇಕಾದ್ರೆ, ಅಥವಾ ಈಗ ತಾತನಾರಂತೂ ಪೂರ್ತಿ ಸಾವಯವ ಕೃಷಿಕರು ಸರಿ, ಯಾರಾದರೂ ನಮ್ಮ ಬೀಗರು ನೆಂಟರು ಬಂದ್ರೆ ಮಕ್ಕಳು ಎಷ್ಟು ನಿಮ್ಗೆ? ಇಬ್ಬರು ಅದಾರೆ, ಏನು ಮಾಡ್ತಾರೆ? ಒಬ್ರು ಮೆಡಿಕಲ್ ಸ್ಟೋರ್ ಇಟ್ಟರೆ, ಒಬ್ಬ ಬ್ಯಾಂಕ್, ಏ ಭಾರಿ ಶಾಣೆ ಅಂತಾರೆ. ಆದ್ರೆ ಈ ಒಕ್ಕಲ್ತನ ಯಾರು ಮಾಡ್ತಾರೆ ಅಂತ ಯಾರು ಕೇಳಂಗಿಲ್ಲ. ಒಕ್ಕಲ್ತನ ಮಾಡ್ತಾರೆ ಇಬ್ರು ಅದಾರೆ, ಇಬ್ರು ಒಕ್ಕಲ್ತನ ಮಾಡ್ತಾರೆ ಅಂದ್ರೆ ನೀನು ದಡ್ಡ ಸುಳ ಮಗ, ನಿಮ್ಮ ಮಕ್ಕಳು ದಡ್ಡ ಸುಳ ಮಕ್ಕಳು.
ಅಂದ್ರೆ ಈ ಪರಿಸ್ಥಿತಿಯಲ್ಲಿ ನಾವು ಬದುಕಾಕತ್ತೀವಿ.
ಹೌದು.
ನಾವು ಯಾರು ನಮ್ಮ ಮಕ್ಕಳು ಮ್ಯಾನೇಜರ್ ಅದನ, ನಮ್ಮ ಮಕ್ಕಳು ಇಂಜಿನಿಯರ್ ಅದ, ನಮ್ಮ ಮಕ್ಕಳು PSI ಅದನ, ನಾವು ದೊಡ್ಡ ಶಾಣೆ.
ಶಾಣ್ಯಾರು.
ನಾವು ಹೇಳ್ಕೊಳ್ಬೇಕಾದ್ರೆ ಏನು ಹೇಳ್ತೀವಿ, ರೈತ ನನ್ನ ಮಗ ಒಬ್ಬ ಒಕ್ಕಲ್ತನ ಮಾಡಿದ್ರೆ ಅವನ ಹೆಸರು ಹೇಳಂಗಿಲ್ಲ ಯಾರ ಮುಂದೆ. ನಾವು ಹೇಳೋದೇ ನಮ್ಮ ಮಗ ಬ್ಯಾಂಕ್ ಮ್ಯಾನೇಜರ್ ಅದನ ಶಶಿಧರ್ ಅಂತ, ಅವನ ಹೆಸರು ಹೇಳ್ತಾನೆ, ಸಣ್ಣವನ ಹೆಸರು, ಹಿರಿಯವನ ಹೆಸರು ಹೇಳಂಗಿಲ್ಲ ನಾನು.
ಹೇಳಲ್ಲ.
ಯಾಕಂದ್ರೆ ಅವ್ನು ನನ್ನ ಜೊತೆಗೆ ಒಕ್ಕಲ್ತನ ಮಾಡ್ತಾನೆ.
ಅಂತ ಪರಿಸ್ಥಿತಿ.
ಇದಕ್ಕೆಲ್ಲ ಏನು ಕಾರಣ ಅಂದ್ರೆ ನಮ್ಮತನವನ್ನ ನಾವು ಮರ್ತು ಬಿಟ್ವಿ. ನಮ್ಮಪ್ಪ ನಮ್ಮ ತಾತ 60 ಬೆಳೆದ, ನಮ್ಮಪ್ಪ 300 ಬೆಳೆದ, ನಾನು 8 ಎಕರೆಗೆ 400 ಬೆಳಿತೀನಿ, 4 ಲಕ್ಷ ಸಾಲ ಐತಿ.
ಕಳ್ಕೊಂತ
ಮರಳಿ ಹೋಗ್ಬೇಕು ನಾವು, ಅದೇ ಅನಿವಾರ್ಯ ಇದು. ಮರಳಿ ಗೂಡಿಗೆ ಅಂತಾರಲ್ಲ ಕಾಲಚಕ್ರ, ಮರಳಿ ಹೋಗ್ಲೇಬೇಕು ನಾವು.
ಉಳಿಬೇಕಂದ್ರೆ
ಜೋಡೆತ್ತಿನ ಕೃಷಿಗೆ ನಾವು ಅಂಟಿಕೊಳ್ಳೇಬೇಕು.
ಉಳಿಬೇಕಂದ್ರೆ
ಅಂದಾಗ ಅವ್ರೇನು ಗಂಗಣ್ಣವ್ರು ಹೇಳಿದ್ರಲ್ಲ, ನಾನು ಈ 2 ಗುಂಟೆಗ ನವಣಿ ಬೆಳೆದೆ, ಸಜ್ಜಿ ಬೆಳೆದೆ, ಅದಕ್ಕೆಲ್ಲ ಮತ್ತೆ ಎತ್ತು ಬೇಕು. ಎತ್ತಿಲ್ಲಕ್ರ ರಾಮಗೌಡ ಅಂತರ್ದಕ್ಕ ಸಣ್ಣ ಸಣ್ಣ 2-2 ಗುಂಟಿಗೆ ಟ್ಯಾಕ್ಟ್ರಿ ಕೇಳಿದ್ರೆ 500-500 ಕೊಟ್ರೆ ಅವ್ನು ನವಣಿ ಆತಗಾಗಲ್ಲ ಅವು. ಇವೆಲ್ಲ ಬರ್ಬೇಕು ನಮಗೆ. ಅವು ಎತ್ತು ಬರೋದ್ರಿಂದ ಎತ್ತು ಯಾವುವು ನಮ್ಮ ಆದಷ್ಟು ನಮ್ಮ ಇವು ಇರ್ತಾವೆ, ದೇಶಿ ತಳಿ ಎತ್ತುಗಳ ಇರ್ತಾವೆ. ದೇಶಿ ತಳಿಗಳು ಎತ್ತುಗಳಿದ್ರೆ ಸಗಣಿ ಬರುತ್ತೆ. ಅದರ ಅರ್ಥ ಏನಂದ್ರೆ ನಮ್ಗೆ ಕಾಮನ್ ಆಗಿ ಸಾವಯವ ಕೃಷಿ ಆಗೇ ಆಗುತ್ತೆ.
ಹೌದು.
ನಾವು ಮೂಲ ಮರ್ತು ಬಿಟ್ಟಿವಿ. ಮೂಲ ಮರ್ತು ಬಿಟ್ರೆ ಸೋಮನಗೌಡ್ರ ಹತ್ರ ಹೋಗಿ ಎಂಡಿ ಕೊಡ್ರಂತ ಕೇಳೋ ಪರಿಸ್ಥಿತಿ ಬಂದಾಗ ನಾವು ರೈತರ, ನಾವು ಸೋಮನಗೌಡ್ರ ಹತ್ರ ಎಂಡಿ ಕೇಳೋದು, ನಾವು ಗಂಗಣ್ಣ ಹತ್ರ ಹೋಗಿ ಏನಾರ ಕೇಳಿದ್ರಂದ್ರೆ ಅದರ ಅರ್ಥ ಏನಾಗುತ್ತೆ ನಮ್ಗೆ? ಹಂಗಾಗಿ ನಾವೆಲ್ಲ ಸಾವಯವ ಕೃಷಿಕರ ಸಂಘದಾಗ ನಾವು ಬರೋದ್ರಿಂದ ನಾವು ನಮ್ಮ ಮುಂದಿನ ಸಲ ಏನಂದ್ರೆ ನಮ್ಗೆ ಇನ್ನೂ ನಮಗೆ ಬೇಕಿದ್ದವ್ರ ಪಕ್ಕದ ಮನೆಯವ್ರನ್ನ ನಮ್ಮ ಮಕ್ಕಳನ್ನು ಕರ್ಕೊಂಬರ್ಬೇಕು. ಬರೀ ನಾವು ಅಷ್ಟೇ ಯಜಮಾನ್ರಷ್ಟೇ ಬರೋದಲ್ಲ. ಅಂದರೆ ನಾವು ಪೀಳಿಗೆ ಅಯ್ಯಪ್ಪ ಸ್ವಾಮಿಗೆ ಪ್ರತಿ ವರ್ಷ ಹೋಗ್ತಾರೆ ಜನವರಿಯಾಗ. ಒಂದೊಂದು ಸಲ ಒಂದೊಂದು 10 ಮಂದಿ ಕೂಟ ಇರ್ತದೆ ನೋಡ್ರಿ ಹೋಗೋತ್ನಾಗ, 10-15 ಮಂದಿ ಕೂಡಿ 50 ಮಂದಿ ಕೂಡಿ ಒಂದು ಪೂಜೆ ಮಾಡ್ತಿರ್ತಾರೆ ಅವ್ರು ಅಯ್ಯಪ್ಪ ಸ್ವಾಮಿಗಳು. ಪೂಜೆ ಮಾಡೋತ್ನಾಗ ಏನು ಮಾಡ್ತಾರೆ ಅಂದ್ರೆ ವರ್ಷ ಒಬ್ರು ಕನ್ಯಾ ಸ್ವಾಮಿನ ಕರ್ಕೊಂಬರ್ತಾರೆ, ಒಂದು ಸಣ್ಣ ಹುಡುಗನ, ಅಂದ್ರೆ ಮುಂದಕ್ಕೆ ಆತ ಬೆಳೆಸ್ತಾನ ಅಲ್ಲಿ.
ಹ್ಮ್.
ಅದೇ ಎತ್ತಲ ದೊಡ್ಡ ಸ್ವಾಮಿ, ಅದೇ ಗಂಗಣ್ಣ, ಅದೇ ರಾಮಗೌಡ ಅಂದ್ರೆ ಇನ್ನು 4 ವರ್ಷಕ್ಕೆ ಅವ್ರು ಸತ್ತು ಹೋದ್ರೆ ಮುಂದೆ ಯಾರು? ಕನ್ಯಾ ಸ್ವಾಮಿಗಳು ಬೇಕೇ ಬೇಕಲ್ವಾ?
ಹೌದು.
ಅಂದ್ರೆ ಅದಕ್ಕೆ ನಾವು ನಮ್ಮ ಮಕ್ಕಳನ್ನ, ನಮ್ಮ ಊರಾಗ ಸಣ್ಣ ಹುಡುಗರನ್ನ ಅವ್ರನ್ನ ಕರ್ಕೊಂಬಂದು ಯುವಕರನ್ನ ಪರಿಚಯ ಮಾಡಿಸ್ಬೇಕು, ಮಹಿಳೆಯರನ್ನ. ಅವ್ರು ಸಾಥ್ ಕೊಟ್ರೆ ನಮ್ಗೆ ಇದಾಗುತ್ತೆ. ಈಗ ರತ್ನಮ್ ಸಾಥ್ ಕೊಟ್ಟ ಅಂತ ರಾಮಗೌಡ ನಿಜವಾಗ್ಲೂ ಹೇಳ್ಬೇಕಂದ್ರೆ ಸಿಂಧನೂರು ರಾಯಚೂರು ಡಿಸ್ಟಿಕ್ ಅಲ್ಲ ನಾ ಹೇಳೋದು, ಇಡೀ ಕರ್ನಾಟಕದ ಒಂದು ಯಾವ್ದಾದ್ರು ಒಂದು ದೊಡ್ಡ ಕಣಜ ಅಂತಾರೆ ನೋಡ, ಒಂದು ಒಂದು ಪದಕೋಶ ಅಥವಾ ಅದು ವರ್ಣಿಸಲಾಗದ ಒಂದು ಶಬ್ದಕೋಶ, ಒಂದು ಇವು ಕವಿಗಳು ವರ್ಣಿಸುವಾಗ ಶಿವರಾಮ್ ಕಾರಂತ ಹೇಳ್ತಾರೆ, ಆಡು ಮುಟ್ಟದ ಸೊಪ್ಪಲ್ಲ ಕಾರಂತರ ಮುಟ್ಟದ ಸಾಹಿತ್ಯ ಇಲ್ಲ ಅಂತ ಏನು ಹೇಳ್ತಾರಲ್ಲ, ಹಂಗೆ ರಾಮನಗೌಡರು ಕೃಷಿ ಒಳಗೆ ಎಷ್ಟು ಕೈ ಸುಟ್ಕೊಂಡಾರ, ಎಷ್ಟು ಅನುಭವ ಆಗ್ಯಾರ ಅಂದ್ರೆ ಅದನ್ನು ವರ್ಣಿಸಕ್ಕೆ ಸಾಧ್ಯ ಇಲ್ಲ. ನಾವು 100 ಸಲ ಅವ್ರಿಗೆ ಆಯ್ಕೆ ಮಾಡಿದ್ವಿ, ನೀನು ಕೃಷಿ ಮಾಡಿ ಮಾಡಿ ಮೆತ್ತಗಾಗಿ ಹೋದಪ್ಪ, ನೀವೇನು ಉದ್ದ 1 ರೂಪಾಯಿ ಚಟ ಇಲ್ಲ, ಅದು ಎಲೆಡಿಗೆ ಸಹಿತ ಹಾಕಾಗಿಲ್ಲ, ಒಂದು ಏನು ಒಂದು ಚಟ ಇಲ್ಲ ಅದು. ನಾವು ಚಟ ಮಾಡಿ ಮೆತ್ತಗಾಗಿವಿ, ಅವ್ರು ಏನಂದ್ರೆ ಕೃಷಿ ಮಾಡಿ ಮೆತ್ತಗಾಗ್ಯಾರ. ಅದಕ್ಕೆ ಆದ್ರೂ ಮೆತ್ತಗಾಗಿ ಏನಂದ್ರೆ ಸಹಿತ ಆತ ಸಾಥ್ ಯಾರು ಕೊಟ್ಟಾರಂದ್ರೆ ರತ್ನಮ್ ಕೊಟ್ಟಾರ. ಆ ಎಮ್ಮನ್ ತಾಳ್ಮೆ ಮೆಚ್ಚಬೇಕಾದ್ರೆ ನಮ್ಮ ಹೆಣ್ಮಕ್ಳು ನಮ್ಮ ಹೊಲ ಮನೆ ಕುಡಿಸಿ ಹೋಗ್ಬಿಡು ಮಠಕ್ಕೆ. ನಾವೇನಾದ್ರು ಈ ಥರ ಕೃಷಿ ಕೈ ಹಾಕಿದ್ರೆ ನಮ್ಮ ಹೆಣ್ಮಕ್ಳು ನಮ್ಮ ಎದ್ಲೊಟ್ಟ ಮಟ್ಟದಾಗ ಹಾಕಕ್ಕಾಗ್ತದೆ. ಅಂದ್ರೆ ಈ ಪರಿಸ್ಥಿತಿಯಲ್ಲಿ ನಾವು ಇದನ್ನ ಯಾಕೆ ಒಂದು ನಗೆ ಚಟಾಕಿ ಮೂಲಕ ಈಗ ಹೇಳಕತ್ತೀನಿ ಅಂದ್ರೆ, ನಾವು ಮರಳಿ ಬರ್ಬೇಕು, ಮರಳಿ ಹೋಗ್ಬೇಕು ನಾವು, ಅನಿವಾರ್ಯ ಅದು. ಅದಕ್ಕೆ ನಾವು ಪ್ರತಿಯೊಬ್ಬರಲ್ಲಿ ವಿನಂತಿ ಮಾಡಿಕೊಳ್ತೀನಿ, ನಿಮ್ಮ ಮಕ್ಕಳನ್ನ ಅಥವಾ ನಿಮ್ಮ ಹೆಂಡ್ರನ್ನ ಅಥವಾ ನಿಮ್ಮ ಯುವಕರನ್ನ ಯಾರಾದರೂ ಕೃಷಿಯಲ್ಲಿ ಆಸಕ್ತಿ ಇರೋಂಥವ್ರು ಕರ್ಕೊಂಬಂದು ಈ ಒಂದು ನಿಟ್ಟಿನಲ್ಲಿ ಹಚ್ಚಿದ್ರೆ ಈ ಸಾವಯವ ಕೃಷಿಕರ ಸಂಘಕ್ಕೆ ಒಂದು ಅರ್ಥ ಬರುತ್ತಾ, ಬೆಳ್ಕಂತ ಹೋಗುತ್ತಾ. ನಾವು 1 ಎಕರೆ ಮಾಡ್ತೀವಿ ಅಥವಾ 10 ಗುಂಟೆ ಮಾಡ್ತೀವಿ. ಈ ಸದ್ಯ ಇವತ್ತು ಇವ್ರದ್ದೆಲ್ಲ ಕೇಳಿದೆ, ಸೋಮನಗೌಡರ ಅನುಭವ ಇವ್ರದ್ದು ಕೇಳಿದ ಕೂಡಲೇ ನಾಳೆ ಮಾಡ್ತಂತಲ್ಲ.